ಎಲ್ಲರಿಗೂ veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಮುಂದುವರೆದ ಭಾಗವಾಗಿರ್ತಕ್ಕಂತಹ ಬಿ ಜಯಶ್ರೀ ಅವರ ಆತ್ಮಚರಿತ್ರೆಯಾಗಿರ್ತಕ್ಕಂತಹ ಕಣ್ಣೇ ಮುಚ್ಚೆ ಕಾಡೆಗೂಡೆ ಅನ್ನುವಂತಹ ಆತ್ಮಚರಿತ್ರೆಯಿಂದ ಆಯ್ದ ಭಾಗವಾಗಿರ್ತಕ್ಕಂತಹ ನಾಟಕವನ್ನ ಕಟ್ಟುವ ಕ್ರಿಯೆ ಎನ್ನುವಂತಹ ವಿಚಾರದ ಬಗ್ಗೆ ಇವತ್ತು ದಿನ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಕನ್ನಡ ಅಭಿಮಾನ ಅನ್ನುವಂತಹ ಪಠ್ಯದ ವಿಷಯವನ್ನು ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಬಹು ಉಪಯುಕ್ತವಾಗಿರ್ತಕ್ಕಂಥದ್ದು ಅಂತಕ್ಕಂಥ ಹೇಳ್ತಾ ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ, ಹಾಗೇನೆ ಇನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಮುಂದುವರೆದಂತೆ ಈಗ ಸಂಗೀತ ಅಕಾಡೆಮಿ ದೆಹಲಿಯಿಂದ ಪತ್ರ ಬಂದಿದೆ. ಏನು ಆ ಪತ್ರ ಬರೋದಕ್ಕಿಂತ ಮುಂಚೆ ಅದು ಮೊದಲು ಈ ಒಂದು ಲಕ್ಷಪತಿ ಅನ್ನುವಂತಹ ನಾಟಕ ಮೊದಲು ಎಲ್ಲಿ ಪ್ರದರ್ಶನವನ್ನಗೊಂಡ್ತು, ನಮ್ಗೆ ಅದು ಕೂಡ ಮುಖ್ಯವಾಗುತ್ತೆ. ಲಕ್ಷಪತಿ ರಾಜನ ನಾಟಕ ಮೊದಲು ಇಲ್ಲಿ ಎಲ್ಲಿ ಪ್ರದರ್ಶನಗೊಂಡ್ತಪ್ಪ ಅಂತಂದ್ರೆ ಅದು ಎರ್ನಾಕುಲಂನಲ್ಲಿ ಒಂದು ಶೋ ನಡೆಯುತ್ತೆ. ಅಲ್ಲಿ ಅತ್ಯುತ್ತಮವಾಗಿ ಜನರ ಒಂದು ಮೆಚ್ಚುಗೆಯನ್ನ ಪಡ್ಕೊಳ್ಳುತ್ತೆ. ಅದಾದ ನಂತರ ಬೆಂಗಳೂರಿನಲ್ಲೂ ಕೂಡ ಅನೇಕ ಶೋಗಳು ನಡೆಯುತ್ತೆ, ಅಲ್ಲೂ ಕೂಡ ಜನರ ಮೆಚ್ಚುಗೆಯನ್ನ ಪಡ್ಕೊಳ್ಳುತ್ತೆ. ಇಷ್ಟೆಲ್ಲ ಆದ್ಮೇಲೆ ಈಗ ದೆಹಲಿಯ ಸಂಗೀತ ಅಕಾಡೆಮಿಯಿಂದ ಒಂದು ಪತ್ರ ಬಂದಿದೆ. ಏನಂತ ಪತ್ರ ಬಂದಿದೆಯಪ್ಪ ಅಂತಂದ್ರೆ, ನೋಡಿ, ದೆಹಲಿಗೆ ನೀವು ಜನವರಿ 14ಕ್ಕೆ ಶೋಗೆ ಬರಬೇಕೆಂದು, ನಾಟಕವನ್ನ ಪ್ರದರ್ಶನ ಮಾಡುವುದಕ್ಕೆ ಬರಬೇಕೆಂದು ಒಂದು ಆಮಂತ್ರಣ ಬಂದಿದೆ, ಒಂದು ಪತ್ರ ಬಂದಿದೆ. ಸರಿ, ಇಲ್ಲಿ ಎಲ್ಲರೂ ಕೂಡ ಟ್ರೈನ್ ಅನ್ನ ಬುಕ್ ಮಾಡ್ಕೊಂಡು ಸೀದಾ ಹೊರಡ್ತಾ ಇದ್ದಾರೆ. ಆ ಹೊರಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಆ ಒಂದು ಅವಘಡ ಸಂಭವಿಸುತ್ತದೆ. ನೋಡಿ, ದೆಹಲಿಗೆ ಹೋಗ್ತಾ ಇರ್ತಕ್ಕಂತಹ ಸಂಗೀತ ಅಕಾಡೆಮಿ ದೆಹಲಿಗೆ ಹೋಗ್ತಾ ಇದ್ದಾರೆ. ಆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಅವಘಡ ಸಂಭವಿಸುತ್ತದೆ. ಏನು, ಆ ಟ್ರೈನಲ್ಲೇ ಹೋಗ್ತಾ ಇರ್ಬೇಕಾದ್ರೆ ಇವರ ತಾಯಿಯವರಿಗೆ ಎಲ್ಲೋ ಒಂದ್ ಕಡೆ ಈ ಒಂದು ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು, ಅವರಿಗೆ ಹೃದಯ ಸಂಬಂಧಿ ಒಂದು ಕಾಯಿಲೆ, ಅಂದ್ರೆ ಹಾರ್ಟ್ ಅಟ್ಯಾಕ್, ಇಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂತಹ ಒಂದು ಸಂದರ್ಭ. ಅಲ್ಲಿ ಯಾರಾದ್ರೂ ಡಾಕ್ಟರ್ ಇರ್ತಾರ ಅಂತ ನೋಡ್ತಾರೆ, ಟ್ರೈನ್ ಅಲ್ಲಿ ಯಾರು ಇರೋದಿಲ್ಲ. ಆ ನಂತರ ಸರಿ, ಅಂತಹ ಒಂದು ಸ್ಥಿತಿಯಲ್ಲಿಯೂ ಕೂಡ ಅಲ್ಲಿ ನೋಡಿ, ಒಬ್ಬ ಕಲಾವಿದರಿಗೆ ತನ್ನ ಕಲೆ ಮತ್ತೆ ಆ ಪ್ರದರ್ಶನ ಅವನು ಎಂತಹ ಒಂದು ಸ್ಥಿತಿಯಲ್ಲಿ ಕೂಡ ಅಲ್ಲಿ ಆ ಸಂದರ್ಭದಲ್ಲಿ ತಾಯಿಯನ್ನ ಅವರು ಆಸ್ಪತ್ರೆಗೆ ಸೇರಿಸಿ ಆ ನಂತರ ಇವರು ಹೋಗಿ, ಯಾಕೆಂದ್ರೆ ಅವ್ರ ತಾಯಿ ನಾಟಕ ಪ್ರದರ್ಶನವನ್ನ ನಾನು ನೋಡ್ಬೇಕು ಅಂತ ಅಲ್ಲಿ ಬರ್ತಾರೆ, ಆದ್ರೆ ಅದು ಸಾಧ್ಯವಾಗೋದಿಲ್ಲ. ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರ್ತಾರೆ. ಇಲ್ಲಿ ಬಿ ಜಯಶ್ರೀ ಅವರು ಮತ್ತೆ ಅವರ ತಂಡ ಅಲ್ಲಿ ನಾಟಕವನ್ನ ಪ್ರದರ್ಶನ ಮಾಡ್ತಾ ಇರುತ್ತೆ. ತಾಯಿ ಆಸ್ಪತ್ರೆಯಲ್ಲಿದ್ರು ಇರ್ತಾರೆ, ಆ ನೋವಿನಲ್ಲೂ ಕೂಡ ಇವರು ನಾಲಿ ದೆಹಲಿಯ ಒಂದು ಆಡಿಟೋರಿಯಂ ಅಲ್ಲಿ ಅಥವಾ ಸಂಗೀತ ಅಕಾಡೆಮಿಯಲ್ಲಿ ಇವರು ನಾಟಕವನ್ನ ಪ್ರದರ್ಶನ ಮಾಡ್ತಾರೆ. ಆ ನಾಟಕವನ್ನ ಪ್ರದರ್ಶನ ಮಾಡೋದಕ್ಕೆ ಅನೇಕ ಸಿದ್ಧತೆಗಳು, ಅಲ್ಲಿ ಆ ಸ್ಟೇಜ್ಗೆ ಬೇಕಾಗಿರ್ತಕ್ಕಂತಹ ಯಾವ ಯಾವ ಪರಿಕರಗಳು ಬೇಕೋ ಅದೆಲ್ಲವನ್ನು ಕೂಡ ಸರಿ ಮಾಡ್ಕೊಳ್ತಾರೆ. ಹಾಗೇನೆ ಈ ಕಡೆಗೆ ಈ ನಾಟಕಕ್ಕೆ ಸಂಬಂಧಪಟ್ಟ ಒಂದು ಟೆನ್ಷನ್, ಯಾಕೆಂತಂದ್ರೆ ಇಲ್ಲಿ ಒಂದು ಅರಳಿ ಮರವನ್ನ ಆ ನಾಟಕದ ಒಂದು ಆ ಸ್ಟೇಜಿನ ಮಧ್ಯಭಾಗದಲ್ಲಿ ಬರ್ಬೇಕು, ಯಾವ ರೀತಿ ಏನು ಅಂತ ಯೋಚನೆ ಮಾಡ್ತಾರೆ. ಕೊನೆಗೆ ಆದ್ರೂ ಕೂಡ ಆಗುತ್ತೆ. ಹಾಗೇನೆ ಈ ಸ್ಪಂದನ ರಂಗತಂಡ ಹುಟ್ಟಿದ್ದು ಕೂಡ ಸಂಕ್ರಾಂತಿ ಹಬ್ಬದಂದೇ. ಅದಕ್ಕೆ ಅವತ್ತು ಅಲ್ಲಿ 14ನೇ ತಾರೀಕು 14, 15 ಇಲ್ಲಿ ಅಲ್ಲಿ ನಡೀತಾ ಇರ್ತಕ್ಕಂತಹ ಸಂಕ್ರಾಂತಿ ಹಬ್ಬ, ಆ ಸಂಕ್ರಾಂತಿ ಹಬ್ಬದ ದಿನ ಅಲ್ಲಿ ದೆಹಲಿಯ ಇಲ್ಲಿ ಏನಪ್ಪಾ ಅಂತಂದ್ರೆ ಸಂಗೀತ ಅಕಾಡೆಮಿಯಲ್ಲಿ ನಡೀತಾ ಇರ್ತಕ್ಕಂತಹ ನಾಟಕದ ಒಂದು ವಿಚಾರಕ್ಕೆ ಇವರು ಕೂಡ ನಮ್ಮ ಇವರ ಒಂದು ರಂಗ ಯಾವ್ದಪ್ಪ ಅಂತಂದ್ರೆ ಸ್ಪಂದನ ರಂಗ ತಂಡ ಹುಟ್ಟಿದ್ದು, ಇವರು ಸ್ಥಾಪನೆ ಮಾಡಿದ್ದು ಸಂಕ್ರಾಂತಿ ಹಬ್ಬದ ದಿವಸನೇ. ಆದ್ರಿಂದ ಅವರು ಕೂಡ ಏನ್ ಮಾಡ್ತಾರೆ, ಅವತ್ತು ಎಲ್ಲರಿಗೂ ಬಂದಂತಹ ಪ್ರೇಕ್ಷಕರಿಗೆ ಎಳ್ಳು ಬೆಲ್ಲವನ್ನ ಹಂಚುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಹಾಗೇನೆ ಇನ್ನೊಂದ್ ಕಡೆ ಅಲ್ಲಿ ಅವತ್ತಿನ ದಿವಸ ಆ ದೆಹಲಿಯ ಸಂಗೀತ ಅಕಾಡೆಮಿಗೆ ತುಂಬಾ ಅದ್ಭುತವಾದಂತಹ ಮಹನೀಯರು, ಅದ್ಭುತ ಚೇತನಗಳು ಅಲ್ಲಿ ಬಂದಿದ್ದು, ಗಣ್ಯಾತಿ ಗಣ್ಯರು, ಅಗ್ರಗಣ್ಯರು, ದಿಗ್ಗಜರ ಅಲ್ಲಿ ಆಗಮಿಸಿದ್ರು ನಾಟಕವನ್ನ ನೋಡೋದಕ್ಕೆ. ನೋಡಿ, ಆಗಿನ ಕಾಲದಲ್ಲಿಯೇ ಇಲ್ಲಿ ನೋಡಿ ಸಂಗೀತ ಅಕಾಡೆಮಿ ಅಲ್ಲಿ ಆ ನಾಟಕ ಪ್ರದರ್ಶನ ಕಮಾನಿ ಆಡಿಟೋರಿಯಂ ಅಲ್ಲಿ ನಡೀತಾ ಇತ್ತು. ಆ ಕಮಾನಿ ಆಡಿಟೋರಿಯಂಗೆ ಆಗಿನ ನಾಟಕರ ಅಧ್ಯಕ್ಷರಾಗಿ, ನಾಟಕ ಅಕಾಡೆಮಿಯ ಅಥವಾ ಸಂಗೀತ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಕ್ಕಂಥ ಗಿರೀಶ್ ಕಾರ್ನಾಡ್ ಅವರು, ಹಾಗೇನೆ BR Bhargav, ಹಾಗೇನೆ ಕೋಮಲ್ ಕೊತಾರಿ, ಹಾಗೇನೆ ಇನ್ನು ಅನೇಕ ವ್ಯಕ್ತಿಗಳು ಕೂಡ ಅಲ್ಲಿ ಹೋಗಿದ್ರು. ಹಾಗೇನೆ ಕಾರಂತರು ಕೂಡ ಆ ನಾಟಕಕ್ಕೆ ಹೋಗಿರ್ತಾರೆ. ಅಲ್ಲಿ ಗಿರೀಶ್ ಕಾರ್ನಾಡರು ಆ ನಾಟಕವನ್ನ ಕಣ್ತುಂಬಿಕೊಂಡು ಹೊರಗೆ ಬಂದಂತಹ ಸಂದರ್ಭದಲ್ಲಿ ನೋಡಿ, ನಾಟಕವನ್ನ ನೋಡಿದಂತಹ ಗಣ್ಯ ವ್ಯಕ್ತಿಗಳು ಬಿ ಜಯಶ್ರೀ ಅವರಿಗೆ ಯಾವ ರೀತಿ ಅಭಿನಂದಿಸಿದರು ಅನ್ನುವುದನ್ನ ವಿವರಿಸಿ ಅಂತ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ನೋಡಿ, ಇಲ್ಲಿ ಸಂಗೀತ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಕ್ಕಂಥ, ಸಂಗೀತ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಇಲ್ಲಿ ಗಿರೀಶ್ ಕಾರ್ನಾಡ್ ಅವರು ಕೂಡ ಅವರನ್ನ ಇಲ್ಲಿ ಅಭಿನಂದಿಸ್ತಾ ಇದ್ರೆ, ತುಂಬಾ ಚೆನ್ನಾಗಿತ್ತು ಅಂತ ಅವರ ಭುಜವನ್ನ ತಟ್ಟಿ ಕಂಗ್ರಾಚುಲೇಷನ್ ಅಂತಕ್ಕಂಥದ್ದು, ರಿಯಲ್ ಗ್ರೇಟ್ ಅಂತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ಎಲ್ಲರೂ ಅನೇಕ ವ್ಯಕ್ತಿಗಳು ಅಭಿನಂದನೆಯ ಮಹಾಪೂರವೇ ಹರಿದಿತ್ತು ಆ ನಾಟಕ ಪ್ರದರ್ಶನದ ದಿನ.
ಕಾರಂತರು ಭಾವುಕರಾಗಿ ಇಲ್ಲಿ ನಿಜವಾದಂತಹ ಥಿಯೇಟರ್ ಮಾಡಿದೆ ನೀನು, ಟೋಟಲ್ ಥಿಯೇಟರ್ ಅಂದ್ರೆ ಇದು ಅಂತಕ್ಕಂಥದ್ದು. ಹಾಗೆ ಭಾರ್ಗವ ಅವರು ಕೂಡ ಹಬ್ಬ ಅಂತೂ ಕರ್ನಾಟಕದ ಮಾನವನ್ನ ಉಳಿಸಿಬಿಟ್ಟೆ ಅಂತ ಇಲ್ಲಿ ಅವ್ರನ್ನ ಅಭಿನಂದಿಸ್ತಾ ಇದ್ರು. ಹಾಗೇನೆ ಕಮಾನಿ ಇಲ್ಲಿ ಆಡಿಟೋರಿಯಂಗೂ ಮತ್ತೆ ಬಿ ಜಯಶ್ರೀ ಅವರಿಗೂ ಇಲ್ಲಿ ಆಲ್ರೆಡಿ ಅನೇಕ ಒಂದು ಸಂಬಂಧ ಇದೆ. ಯಾಕೆಂತಂದ್ರೆ ಅವರು ಎಲ್ಲ ಒಂದ್ ಕಡೆ ಈ ND ಇಲ್ಲಿ ಏನಪ್ಪಾ ಅಂತಂದ್ರೆ NSD ಅನ್ನುವಂತಹ ನಾಟಕದ ಬಗ್ಗೆ ಒಂದು ಕೋರ್ಸ್ ಅನ್ನ ಮಾಡ್ಬೇಕಾದಂತ ಸಂದರ್ಭದಲ್ಲೇನೆ ಅವರು ಅಲ್ಲಿ ಹೋಗಿರ್ತಕ್ಕಂಥದ್ದು. ಅವರ ಶಾಲಾ ದಿನಗಳಲ್ಲಿಯೇ ಆ ಕಮಾನಿಯನ್ ಆಡಿಟೋರಿಯಂಗೆ ಹೋಗಿದ್ದು, ಅಲ್ಲಿ ಆಗಿನ ಸಂದರ್ಭದಲ್ಲಿ ಅವರು ಅಲ್ಲಿ ಅಭಿನಯವನ್ನ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಆಗಿನ ಪ್ರಧಾನ ಮಂತ್ರಿಗಳಾಗಿರ್ತಕ್ಕಂಥ ಇಂದಿರಾ ಗಾಂಧಿಯವರು ಬಂದು ಅವರನ್ನ ಎಲ್ಲ ಒಂದ್ ಕಡೆ ಇಲ್ಲಿ ಹೊಗಳಿರ್ತಕ್ಕಂಥದ್ದು. ಇದೆಲ್ಲ ವಿಚಾರಗಳು ಆ ಆಡಿಟೋರಿಯಂಗೆ ಹೋದಂತ ಸಂದರ್ಭದಲ್ಲಿ ಆ ನೆನಪುಗಳೆಲ್ಲವೂ ಕೂಡ ಬರ್ತಾ ಇದ್ವು ಅಂತಕ್ಕಂಥದ್ದು. ಹಾಗೇನೆ ಅವರ ಮೇಷ್ಟ್ರಾಗಿರ್ತಕ್ಕಂತಹ ಇಬ್ರಾಹಿಂ ಅಲ್ಕಾಜಿ ಅವರು ಇಲ್ಲಿ ಕಾನ್ವೊಕೇಶನ್ ನಲ್ಲಿ ನಡೆದಂತಹ ಆಡಿಟೋರಿಯಂ ಅಲ್ಲಿ ರಿಹರ್ಸಲ್ ಮಾಡಿಸಿ ಅವರು ಎಲ್ಲಿ ಕೂರ್ಬೇಕು, ಏನ್ ಮಾಡ್ಬೇಕು ಅಂತಕ್ಕಂತಹ ಒಂದು ಶಿಸ್ತನ್ನ ಹೇಳ್ಕೊಟ್ಟಿದ್ರು. ಅದು ಇವತ್ತು ಆ ವಿಚಾರಗಳನ್ನೆಲ್ಲ ನೆನೆದು ಇವರು ಒಂದು ರೀತಿಯಲ್ಲಿ ಈಗ ಭಾವುಕರಾಗ್ತಾ ಇದ್ದಾರೆ. ನೋಡ್ದ ಆ ಒಂದು ಜಾಗಕ್ಕೆ ಹೋದಂತ ಸಂದರ್ಭದಲ್ಲಿ ಇವರ ಹಿಂದೆ ನಡೆದಿರ್ತಕ್ಕಂತಹ ಅನೇಕ ವಿಚಾರಗಳು ಇವರ ಬಿ ಜಯಶ್ರೀ ಅವರ ನೆನಪಿಗೆ ಬರ್ತವೆ ಅಂತಕ್ಕಂಥದ್ದು. ಹಾಗೇನೆ ಈ ಇಬ್ರಾಹಿಂ ಅಲ್ಕಾಜಿ ಅವರು ಶಿಸ್ತು ಅಂದ್ರೆ ಅವರು ಯಾವ ರೀತಿ ಶಿಸ್ತನ್ನ ಹೇಗಿರ್ಬೇಕು, ಹೇಗೆ ಎಲ್ಲವನ್ನ ಹೇಳ್ಕೊಟ್ಟಿದ್ರು ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಕಮಾನಿ ಸ್ಟೇಜ್ ಸಿಕ್ಕಾಬಟ್ಟೆ ದೊಡ್ಡದಾಗಿತ್ತು. ಆ ಸ್ಟೇಜಿನಲ್ಲಿ ಆ ನೋಡ್ತಿದ್ದಂಗೆ ನಾವೆಲ್ಲರೂ ಕಳೆದು ಹೋಗಿದ್ದವು, ಆ ರೀತಿ ಇತ್ತು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ನನ್ನ NDS ಇಲ್ಲಿ NSD ಅಭಿನಯದ ಗುರು ಆಗಿರ್ತಕ್ಕಂತಹ ಶೀಲಾ ಭಟಿಯ ಅವರು ಕೂಡ ಬಂದು ಅಭಿನಯಿಸಿದ ಅಲ್ಲಿ ಅಭಿನಂದಿಸಿದ್ರು ನನ್ನನ್ನ ಅಂತಕ್ಕಂಥದ್ದು. ನಾಟಕಕ್ಕೆ ಮುಂಚೆ ಅನೇಕ ವ್ಯಕ್ತಿಗಳು ಬಂದು ಅಲ್ಲಿ ನಮ್ಮನ್ನ ಇಲ್ಲಿ ಅಭಿನಂದಿಸಿದ್ರು ಅಂತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಿ ಲಕ್ಷಪತಿ ರಾಜನ ನಾಟಕ ತುಂಬಾ ಅತ್ಯುತ್ತಮವಾದಂತಹ ಒಂದು ಪ್ರದರ್ಶನವನ್ನ ಕಂಡಿತ್ತು ಅಂತಕ್ಕಂಥದ್ದು. ಹಾಗೇನೆ ಇಷ್ಟೆಲ್ಲ ವಿಚಾರಗಳನ್ನ ನಾವಿಲ್ಲಿ ಗಮನಿಸಿದ ಆದ ಮೇಲೆ ನೋಡಿ, ಇಲ್ಲಿ ಕಲಾವಿದರು ಅಂತಂದ್ರೆ ನಾವು ಏ ಬಿಡೋ ಅವ್ರೇನೋ ಆರಾಮಾಗಿ ನಾಟಕ ಅಂದ್ರೆ ಅವರ ಬದುಕು ಇದೆಯಲ್ಲ, ಇಡೀ ತನ್ನ ಕಲೆಗಾಗಿ ಇಡೀ ಜೀವನವನ್ನೇ ಮುಡುಪಾಗಿರ್ತಕ್ಕಂತಹ ಒಂದು ಚೇತನ ಬಿ ಜಯಶ್ರೀ ಅವರು.
ಹಾಗೇನೆ ಲಕ್ಷಪತಿ ಪ್ರದರ್ಶನ ಇಲ್ಲಿ ನನ್ನ ಅಪ್ಲಿಕೇಶನ್ ಅನ್ನ ನೋಡಿ ಇಲ್ಲಿ ಬಹಳ ಸಂತೋಷವಾಗಿತ್ತು ಅಂತಕ್ಕಂಥದ್ದು. ಈ ಎಲ್ಲಾ ವಿಚಾರಗಳು ಯಾಕೆಂತಂದ್ರೆ ಒಂದ್ ರೀತಿಯಲ್ಲಿ ಎಲ್ಲರೂ ಅವರನ್ನ ಇಲ್ಲಿ ಗುರುತಿಸ್ತಾ ಇದ್ರು ಆ ಒಂದು ಸಂದರ್ಭದಲ್ಲಿ ಅಂತಕ್ಕಂಥದ್ದು. ಎಲ್ಲರೂ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಓ ನೀವು ಈ ಒಂದು ಶೋ ಮಾಡಿದ್ರಿ ಅಲ್ವಾ ಅಂತಕ್ಕಂಥದ್ದು. ಒಂದ್ ರೀತಿಯಲ್ಲಿ ಈ ಕರಿಮಾಯಿ ನಾಟಕವನ್ನ ಇಲ್ಲಿ ನಿರ್ದೇಶನ ಮಾಡಿ ಗೆದ್ದಿದ್ದು, ಹಾಗೇನೆ ಇನ್ನೊಂದ್ ಕಡೆ ಲಕ್ಷಪತಿ ನನ್ನ ಮೊದಲ ಬ್ರಿಡ್ಜ್ ನಾಟಕ, ಇದು ನನ್ನ ಮೊದಲ ಯಶಸ್ಸಿನ ಒಂದು ನಾಟಕ. ಈ ನಾಟಕದ ಮೂಲಕವೇ ನಾನು ಕಂಪನಿಯ ಟೆಕ್ನಿಕ್ಗಳನ್ನ ಆಧುನಿಕ ರಂಗಭೂಮಿಗೆ ಅಳವಡಿಸಲು ಪ್ರಯತ್ನಿಸಿ ಸ್ವಲ್ಪ ಮಟ್ಟಿಗೆ ಗೆದ್ದೆ ಎನಿಸಿಕೊಂಡೆ. ನೋಡಿ, ಲಕ್ಷಪತಿ ನಾಟಕ ಅಂತಕ್ಕಂಥದ್ದು ಇಡೀ ಬಿ ಜಯಶ್ರೀ ಅವರ ಬದುಕನ್ನೇ ಒಂದ್ ರೀತಿಯಲ್ಲಿ ಉತ್ತುಂಗಕ್ಕೆ ಕರ್ಕೊಂಡೋಯ್ತು ಅಂತಕ್ಕಂಥದ್ದನ್ನ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಸ್ವಲ್ಪ ಮಟ್ಟಿಗೆ ಆಧುನಿಕ ಟೆಕ್ನಿಕ್ಗಳನ್ನ ನಾನು ಕಲ್ತ್ಕೊಂಡೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ರಾಜಕುಮಾರರು ಲಕ್ಷಾಧಿಪತಿ ಅರಳಿ ಮರದಲ್ಲಿ ಏರುವಂತಹ ಒಂದು ಅತಿ ಸರಳ ತಂತ್ರ ಇಲ್ಲಿ ಪ್ರೇಕ್ಷಕರನ್ನ ಮಂತ್ರಮುಗ್ಧರನ್ನಾಗಿ ಮಾಡುವಂತ ವಿಚಾರಗಳು, ಪ್ರೇಕ್ಷಕರನ್ನ ಮಕ್ಕಳನ್ನ ಸೋಜಿಗದ ಒಂದು ಸ್ಥಿತಿಗೆ ತಲುಪಿಸುತ್ತ ಇಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂತಹ ರೀತಿಯಲ್ಲಿ ನಾನು ಮಾಡಿದ್ದು, ಇವೆಲ್ಲವೂ ಅಲ್ಲಿ ಅವರು ನೆನಪಿಸ್ಕೊಳ್ತಾ ಇದ್ದಾರೆ. ಹಾಗೇನೆ ಆ ಲಕ್ಷಪತಿ ರಾಜ ಏನ್ ಮಾಡ್ತಾ ಇರ್ತಾನೆ, ಮರವನ್ನ ಹತ್ತುವಂತಹ ಒಂದು ಸಂದರ್ಭ ಆಗಿರ್ಬೋದು, ಮತ್ತೆ ಕೆಳಗೆ ಇಳಿತಕ್ಕಂತ ಸಂದರ್ಭ ಆಗಿರ್ಬೋದು, ಇವೆಲ್ಲವೂ ವೇದಿಕೆಯ ಮೇಲೆ ಅದ್ಭುತವಾಗಿ ಪ್ರದರ್ಶನವನ್ನ ಕಾಣ್ತು ಅಂತಕ್ಕಂಥದ್ದು ಅಥವಾ ಮೂಡಿ ಬಂತು ಅಂತಕ್ಕಂಥದ್ದು. ಲಕ್ಷಪತಿ ಮತ್ತು ಕರಿಮಾಯಿ ಈ ಎರಡು ನನಗೆ ಬಹಳ ಹತ್ತಿರವಾದ ಹಾಗೂ ರೋಮಾಂಚನ ಕೊಡುವ ನಾಟಕಗಳು. ಇಷ್ಟು ವರ್ಷಗಳಲ್ಲಿ ಅಭಿನಯಿಸಿದ್ದರೂ ಇಂದಿಗೂ ಹೊಸ ಪ್ರೇಕ್ಷಕರನ್ನ ಹುಟ್ಟುಹಾಕುವಂತಹ ಗಟ್ಟಿತನ ಈ ನಾಟಕಕ್ಕಿದೆ ಅಂತ ಹೇಳ್ತಾ ಇದ್ರು. ನೋಡಿ, ಅವರ ಜೀವಮಾನದಲ್ಲಿಯೇ ಇಲ್ಲಿ ಲಕ್ಷಪತಿ ಮತ್ತು ಕರಿಮಾಯಿ ನಾಟಕಗಳು ತುಂಬಾ ಹತ್ತಿರವಾದ ಒಂದು ರೋಮಾಂಚನವನ್ನ ಹುಟ್ಟಿಸಿರ್ತಕ್ಕಂಥ ನಾಟಕಗಳು ಇವು ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ 1980ರ ಸೆಪ್ಟೆಂಬರ್ ತಿಂಗಳು ನನಗೆ ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥ ಒಂದು ವಿಚಾರ ಹೇಳ್ತಾ ಇದ್ರೆ, ನಿಜಕ್ಕೂ ನನ್ನ ಜೀವನ ಪಾವನ ಎನಿಸಿದ್ದು ಕೇಂದ್ರ ಸರ್ಕಾರ ನಮ್ಮ ಸ್ಪಂದನಾ ತಂಡವನ್ನ ಆಯ್ಕೆ ಮಾಡಿ ಭಾರತವನ್ನ ಪ್ರತಿನಿಧಿಸಲು ಕೈರೋ ಮತ್ತು ಇಲ್ಲಿ ಆ ಒಂದು ಭಾರತವನ್ನ ಪ್ರತಿನಿಧಿಸೋದಕ್ಕೆ ಒಂದು ಆಹ್ವಾನವನ್ನ ಕೊಡ್ತದೆ. ಅದು ಒಂದ್ ರೀತಿಯಲ್ಲಿ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ನಮಗೆಲ್ಲರಿಗೂ ಸಂತಸವನ್ನ ತಂತು ವಿದೇಶದಲ್ಲಿ ಈ ಒಂದು ಲಕ್ಷಪತಿ ನಾಟಕವನ್ನ ಪ್ರದರ್ಶನ ಮಾಡಿದ್ದು ಅಂತಕ್ಕಂಥದ್ದು. ಲಕ್ಷಪತಿ ರಾಜನ ಈ ಕಥೆಯ ನಾಟಕ ಈ ಗೌರವಕ್ಕೆ ಪಾತ್ರವಾಗಿದ್ದು ನಮಗೆಲ್ಲ ಸಂತೋಷವಾಗಿತ್ತು. ಸುಮಾರು 23 ದೇಶಗಳ ನಡುವೆ ಭಾರತ ಹೆಸರಿಸಿ ಇಲ್ಲಿ ಎಲ್ಲ ಒಂದ್ ಕಡೆ ಬ್ಯಾಕ್ ಡ್ರಾಪ್ ನಲ್ಲಿ ದೊಡ್ಡ ಪಿರಮಿಡ್ ಅನ್ನ ಮಾಡಿ ಮುಂದೆ ಅಷ್ಟೊಂದು ದೇಶಗಳ ಪ್ರತಿನಿಧಿಗಳ ಮುಂದೆ ಪ್ರದರ್ಶನವನ್ನ ಮಾಡಿದ್ದು. ನೋಡಿ, ಬೇರೆ ಬೇರೆ ದೇಶಗಳು ಬಂದಿದ್ದು, ಆದ್ರೆ ನಮ್ಮ ಭಾರತನ ಕೇಂದ್ರ ಸರ್ಕಾರ ಏನ್ ಮಾಡ್ತಪ್ಪ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಪಂದನಾ ತಂಡವನ್ನ ಆಯ್ಕೆ ಮಾಡಿತ್ತು ಭಾರತದಲ್ಲಿ ನಾಟಕ ಪ್ರದರ್ಶನ ಸಂದರ್ಭದಲ್ಲಿ. ಹಾಗೇನೆ ಅಡ್ವಾನ್ಸ್ ಕೂಡ ಮಾಡಿತ್ತು. ಹಾಗೇನೆ ಎಲ್ಲರೂ ಕೂಡ ಅಲ್ಲೂ ಕೂಡ ನಾಟಕವನ್ನ ಮೆಚ್ಕೊಳ್ತಾರೆ ವಿದೇಶಿಯರು ಅಂತಕ್ಕಂಥದ್ದು. ಮೆಚ್ಕೊಂಡು ಇನ್ನೊಂದ್ ಕಡೆ ಇದು ನನ್ನ ತಾಯಿ, ನನ್ನ ತಾತ, ಆ ಶಿವನ ಆಶೀರ್ವಾದ ಇಷ್ಟರ ಮಟ್ಟಕ್ಕೆ ಈ ಒಂದು ನಾಟಕ ಇಲ್ಲಿ ವಿದೇಶದಲ್ಲಿಯೂ ಕೂಡ ಪ್ರದರ್ಶನವನ್ನ ಕಂಡಿದ್ದು ಅದ್ಭುತವಾಗಿತ್ತು ಅಂತಕ್ಕಂಥದ್ದು ಹೇಳ್ತಾ ಇದ್ರೆ. ಈ ಹಾಗೇನೆ ಇನ್ನೊಂದ್ ಕಡೆ ಅಲ್ಲೆಲ್ಲ ಇಂಡಿಯಾ we are love ಎಲ್ಲ ಒಂದ್ ಕಡೆ ಅಲ್ಲಿ ಜನಗಳು ಇವ್ರನ್ನ ಎಷ್ಟರ ಮಟ್ಟಿಗೆ ಇವರ ಅಭಿಮಾನಿಗಳಾಗಿದ್ರು ಅಂತಂದ್ರೆ ಇಂಡಿಯಾ we love India ಅಂತ ಜನ ಮೆಚ್ಚುಗೆಯನ್ನ ಸೂಚಿಸಿದ್ರು ವಿದೇಶದಲ್ಲಿ ತೆರೆ ಕಂಡಂತ ಸಂದರ್ಭದಲ್ಲಿ. ಹಾಗೇನೆ ಇಲ್ಲಿ ಜಯಶ್ರೀ ಅವರ ಮುಂಗೈಗೆ ಮುತ್ತು ಕೊಡುವುದು, ಪ್ರೋತ್ಸಾಹಿಸ್ತಕ್ಕಂಥದ್ದು, ಪ್ಲೇಯಿಂಗ್ ಕಿಸ್ ಕೊಡ್ತಕ್ಕಂಥದ್ದು, ಈ ಎಲ್ಲಾ ಕೆಲಸಗಳನ್ನ ಮಾಡ್ತಾ ಇದ್ರು ಇವ್ರಿಗೆ ಈ ಲಕ್ಷಪತಿ ನಾಟಕದ ವಿದೇಶದಲ್ಲಿ ತೆರೆ ಕಂಡ ಸಂದರ್ಭದಲ್ಲಿ. ಸರಿ, ಎಲ್ಲ ಶೋ ಮುಗಿದ ಕೂಡಲೇ ಹೋಟೆಲ್ಗೆ ಹಿಂದಿರುಗಿದರು. ಹೋಟೆಲ್ಗೆ ಹಿಂದಿರುಗಿದರು ಕೂಡ ಆ ಲಿಫ್ಟ್ ನಲ್ಲಿ ಬಂದಂತಹ ವ್ಯಕ್ತಿಗಳು ಕೂಡ ಇವ್ರನ್ನ ಗುರುತಿಸ್ತಾ ಇದ್ರು. ಹಾಗೇನೆ ಅವರನ್ನ ನೋಡಿ are you the one who did today's show ಅಂತ ಅವ್ರು ಹೇಳ್ತಾರೆ. ಇವತ್ತಿನ ಶೋ ಮಾಡಿದ್ದು ನೀವೇ ಅಲ್ವಾ ಅಂತ ಎಲ್ಲಾ ಅಭಿಮಾನಿಗಳು, ಎಲ್ಲಾ ಕಲಾಭಿಮಾನಿಗಳು ಅವರಿಗೆ ಅವರ ಕೈಗೆ ಮುತ್ಕೊಟ್ಟು ಅವ್ರಿಗೆ ಅಭಿಮಾನ ಮತ್ತೆ ಪ್ರೋತ್ಸಾಹವನ್ನ ತುಂಬ್ತಾ ಇದ್ರು ಅಂತಕ್ಕಂಥದ್ದು ಅಲ್ಲೂ ಕೂಡ ಅಭಿನಂದಿಸ್ತಾ ಇದ್ರು. ಹಾಗೆ ದೂರದರ್ಶನದಲ್ಲಿಯೂ ಕೂಡ ಆ ಒಂದು ವಿಚಾರ ಅದು ಪತ್ರಿಕೆಯಲ್ಲೂ ಕೂಡ ಬಂದು ಒಳ್ಳೆ ಸುದ್ದಿ ಮಾಡಿತ್ತು ಅಂತಕ್ಕಂಥದ್ದು. ಹೀಗೆ ಕಲೆ ಎಂತಹ ಕಲ್ಲು ಹೃದಯಗಳನ್ನು ನೋಡಿ, ಕಲೆ ಅಂತಕ್ಕಂಥದ್ದು ಎಂತಹ ಕಲ್ಲು ಹೃದಯಗಳನ್ನ ತಟ್ಟುತ್ತದೆ ಎನ್ನುವ ಸತ್ಯವನ್ನ ನಾನು ಬಹಳಷ್ಟು ಸಾರಿ ಮನಗಂಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಕಲಾವಿದರು ಆ ಕಲೆಯನ್ನ ಸೃಷ್ಟಿಸಲು ಎಂತಹ ಕಷ್ಟಗಳನ್ನ, ಇಲ್ಲಿ ವೈಫಲ್ಯಗಳನ್ನಾಗಿ, ಅಗ್ನಿ ದಿವ್ಯವನ್ನಾಗಿ ಹಾದು ಹೋಗುತ್ತಾರೆ ಎಂಬುದನ್ನ ಅವರ ಅನುಭವದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ನೋಡಿ, ಒಂದು ಕಲೆಯನ್ನ, ಒಂದು ನಾಟಕವನ್ನ ಸೃಷ್ಟಿ ಮಾಡ್ತಕ್ಕಂಥದ್ದಿದೆಯಲ್ಲ, ಆ ಕಲಾವಿದ ಅನೇಕ ನೋವುಗಳನ್ನ ಅನುಭವಿಸಿರ್ತಾನೆ, ವೈಫಲ್ಯಗಳನ್ನ ಅನುಭವಿಸಿರ್ತಾನೆ ಅಂತಕ್ಕಂಥದ್ದು. ಹಾಗೇನೆ ಕಲೆಯ ಅನಾವರಣ ಆದ ಮೇಲೆ ಸಿಗುವಂತಹ ಪ್ರತಿಫಲ ಇದೆಯಲ್ಲ, ಅದು ನಿಜವಾದ ಬದುಕಿನ ಸಾರ್ಥಕತೆ ಅಂತ ಇಲ್ಲಿ ಬಿ ಜಯಶ್ರೀ ಅವರು ಹೇಳ್ತಾ ಇದ್ದಾರೆ.
ಅದು ಭಾಷೆ, ಇಲ್ಲಿ ದೇಶ, ಕಾಲ, ಜಾತಿ, ಲಿಂಗ ಇವ್ಯಾವುದರ ಹಂಗಿಗೂ ಒಳಪಡುವುದಿಲ್ಲ. ಅದು ತಟ್ಟುವುದು ಹೃದಯಕ್ಕೆ ಮಾತ್ರ. ನೋಡಿ, ಕಲೆಗೆ ಜಾತಿ, ಭಾಷೆ, ದೇಶ ಹೀಗೇನೆ ಯಾವುದೇ ರೀತಿಯ ಅಂಗಿಗೆ ಅದು ಒಳಪಡೋದಿಲ್ಲ. ಅದು ಮನಸ್ಸಿಗೆ ನೋಡಿ, ಎಂತಹ ವ್ಯಕ್ತಿಯನ್ನು ಕಲ್ಲು ಹೃದಯವನ್ನ ಕರಗಿಸುವಂತಹ ಒಂದು ಶಕ್ತಿ ನಾಟಕದ ಕಲೆಗಿದೆ ಅಂತಕ್ಕಂಥದ್ದು, ಈ ಒಂದು ದೃಶ್ಯ ಕಲೆಗಿದೆ ಅಂತಕ್ಕಂಥದ್ದನ್ನ ಬಿ ಜಯಶ್ರೀ ಅವರಲ್ಲಿ ಹೇಳ್ತಾ ಇದ್ದಾರೆ. ಇದಿಷ್ಟು ಅವರ ಒಂದು ಆತ್ಮಚರಿತ್ರೆಯ ಕಣ್ಣೆ. ಇಲ್ಲಿ ಎಲ್ಲೋ ಒಂದ್ ಕಡೆ ಕಣ್ಣೆ ಮುಚ್ಚೆ ಕಾಡೆಗೂಡೆ ಅಥವಾ ಅದ್ರಲ್ಲಿ ಆಯ್ದಂತಹ ಒಂದು ಭಾಗವಾಗಿರ್ತಕ್ಕಂತಹ ನಾಟಕವನ್ನ ಕಟ್ಟುವಂತಹ ಕ್ರಿಯೆ ಇದೆಯಲ್ಲ, ಇದು ನೋಡಿ ಕರಿಮಾಯಿ. ಮತ್ತು ಇಲ್ಲಿ ನಾವು ಏನು ಹೇಳ್ತಾ ಇದ್ವಪ್ಪ ಅಂತಂದ್ರೆ ಅನೇಕ ನಾಟಕಗಳು ಅವರ ಬದುಕನ್ನ, ಅದರೊಳಗೂ ಕೂಡ ಕರಿಮಾಯಿ ಮತ್ತು ಲಕ್ಷಪತಿ ಅನ್ನುವಂತಹ ನಾಟಕ ಅವರ ಇಡೀ ಬದುಕಿನಲ್ಲಿ ಸಂತೋಷವನ್ನ ತಂದಂತಹ ನಾಟಕಗಳು ಅನ್ನುವಂಥದ್ದನ್ನ ಅವರೇ ಹೇಳಿದ್ದಾರೆ. ಇದಿಷ್ಟು ಈ ತರಗತಿಯ ವಿಚಾರ. ಹಾಗೆಯೇ ಒಟ್ಟಾರೆಯಾಗಿ ಎರಡೂ ಭಾಗದಲ್ಲಿ ಭಾಗ 1 ಭಾಗ 2 ಕೂಡ ನನ್ನ ಚಾನಲ್ ಇದೆ ನೋಡಿ. ಇವೆರಡು ನೋಡಿದ್ರೆ ನೀವು 15ರಿಂದ 20 ಅಂಕಗಳು ನಿರರ್ಗಳವಾಗಿ ಸುಲಭವಾಗಿ ಪಡ್ಕೋಬಹುದು ಅಂತ ಹೇಳ್ತಾ ಇಲ್ಲಿಗೆ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ.